ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorial for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ ನಾನು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿರುವಂಥ ನನ್ನ ಸ್ನೇಹಿತರಿಗೆ, ಹಾಗಾಗಿ ಈಗಾಗಲೇ ಆನ್ಲೈನ್ ಮೇಲೆ ನಮ್ಮ ಆನ್ಲೈನ್ ಕ್ಲಾಸ್ಗಳನ್ನು ಪೇ ಮಾಡೋದಕ್ಕೋಸ್ಕರ ಪೇಮೆಂಟ್ ಮಾಡಿರುವಂಥ ನನ್ನ ಆತ್ಮೀಯ ಮಿತ್ರರಿಗೋಸ್ಕರ ಕೆಲವೊಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಏನದು ಮಾಹಿತಿ ಅಂತಂದರೆ ನೋಡಿ, ಈಗಾಗಲೇ ಪಿ ಸಿ ಎಮ್ ಅಭ್ಯರ್ಥಿಗಳು ಎರಡು ನೂರ ಐವತ್ತು ರೂಪಾಯಿಯನ್ನು ನಮ್ಮ ಛಾಯಾ ಮೇಡಮ್ ಅವರ ಅಕೌಂಟಿಗೆ ಪೇ ಮಾಡಿದ್ದಾರೆ. ಹಾಗೆಯೇ ಅದರ ರೆಸಿಪ್ಟನ್ನು double nine double zero one eight four eight double two ನಂಬರಿಗೆ ಕೂಡ ಹಾಕಿದ್ದಾರೆ. ಅವರಿಗೆ ಈ ಮೂಲಕ ಕನ್ಫರ್ಮೇಷನ್ ಏನಪ್ಪ ಅಂತಂದರೆ ಮೂವತ್ತೊಂದನೇ ತಾರೀಕಿಗೆ ಅವರೆಲ್ಲ ಗ್ರೂಪ್ಗಳನ್ನು ನಾವು ರಚಿಸಿ ಮಾಡಿಕೊಡ್ತೀವಿ. ಹಾಗೆಯೇ ಪಿ ಸಿ ಎಮ್ ಅಭ್ಯರ್ಥಿಗಳು ಮತ್ತೊಂದು ಅವರ ಒತ್ತಡದ ಮೇರೆಗೆ, ಸರ್ ನಮಗೆ ಡಿಸ್ಕ್ರಿಪ್ಟಿವ್ ಪೇಪರ್ ತನ್ನಿ, ದಯವಿಟ್ಟು ಏನಾದರೂ ಮಾಡಿ, ಡಿಸ್ಕ್ರಿಪ್ಟಿವ್ ಪೇಪರ್ ಬಗ್ಗೆ ಮಾಹಿತಿ ತುಂಬಾ ಕೊರತೆ ಇದೆ, ಹಾಗೆ ಡಿಸ್ಕ್ರಿಪ್ಟಿವ್ ಪೇಪರ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಅಂದಾಗ ಈಗಾಗಲೇ ಸಿ ಇ ಟಿ ಬರೆದು ಸೆಲೆಕ್ಷನ್ ಆಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿರುವಂತಹ ಮೇಧಾವಿ ಮ್ಯಾಥ್ಸ್ ಟೀಚರ್ ಒಬ್ಬರನ್ನ ತೊಗೊಂಡಿದ್ದೀವಿ, ಇಬ್ಬರನ್ನು. ಹಾಗೆ ಸೈನ್ಸ್ ಟೀಚರ್ನು ಕೂಡ ನಾವು ಇನ್ವೈಟ್ ಮಾಡಿ ತರಗತಿಗಳನ್ನು ಮಾಡಿಸ್ತಾ ಇದ್ದೀವಿ ನಮ್ಮ ಚಾನಲ್ ಮೇಲೆ. ಹಾಗಾಗಿ ಅವರಿಗೆ ನಾವು ಎರಡನೇ paper, second paper, maths paper ಮತ್ತು ಸೈನ್ಸ್ ಪೇಪರ್ ಬರಿಬೇಕು ಅಂತ ಆಕಾಂಕ್ಷಿಗಳು ಏನು ಮಾಡ್ಬೋದು ಅಂತಂದರೆ, ಎರ ಈಗ ನಾನ್ನೂರುಗಳನ್ನು ಮತ್ತೊಮ್ಮೆ ಅಕೌಂಟಿಗೆ ಪೇ ಮಾಡಬೇಕು. ಸರ್ ಈಗಾಗಲೇ ಎರಡು ನೂರ ಐವತ್ತು ಪೇ ಮಾಡಿದ್ದೀವಿ ಅಂತಂದರೆ ಆ ಎರಡು ನೂರ ಐವತ್ತರ ಜೊತೆಗೆ ನಾನ್ನೂರುಗಳನ್ನು ಪೇ ಮಾಡಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನಾವೀಗ ಫೋನ್ ಕಾಲ್ಗಳನ್ನು ಏನು ಫೋನ್ ಕಾಲ್ಗಳನ್ನು ಮಾಡ್ತಾಯಿದ್ರಿ, ಆ ಫೋನ್ ಕಾಲ್ಗಳನ್ನು ಸ್ವಲ್ಪ ಬಂದ್ ಮಾಡಿದ್ದೀವಿ. ಯಾಕಂತಂದರೆ ಮಟೀರಿಯಲ್ಸನ್ನು ಕ್ರಿಯೇಷನ್ ಮಾಡೋಕ್ಕೋಸ್ಕರ. ನೋಡಿ, ಈಗಾಗಲೇ ಎರಡು ನೂರ ಐವತ್ತನ್ನು ಕಟ್ಟಿದರೆ ಅದ್ರ ಜೊತೆಗೆ ನಾನ್ನೂರನ್ನು ಕಟ್ಟಬೇಕು. ಇದರಲ್ಲಿ ಯಾವುದೇ ಕನ್ಸೆಷನ್ ಇಲ್ಲ ಸ್ನೇಹಿತರೆ. ಯಾಕಂತಂದರೆ ಪಿ ಸಿ ಎಮ್ ಅಭ್ಯರ್ಥಿಗಳು ತುಂಬಾ ಕಡಿಮೆ ಇದ್ದಾರೆ. ಹಾಗಾಗಿ ತರಗತಿಗಳನ್ನು ತುಂಬ ಎಫೆಕ್ಟಿವ್ ತರಬೇಕು. ದಿನದಲ್ಲಿ ಸೈನ್ಸಿಗೆ ಎರಡರಿಂದ ಮೂರು ತರಗತಿಗಳು, ಹಾಗೆ ಗಣಿತಕ್ಕೆ ಎರಡರಿಂದ ಮೂರು ತರಗತಿಗಳು, ಅಂದರೆ ಬೀಜಗಣಿತ, ರೇಖಾಗಣಿತ ಹಾಗೆ ಅಂಕಗಣಿತದಲ್ಲಿ ಸಿಲೆಬಸ್ಸನ್ನು ಕವರ್ ಮಾಡ್ತೀವಿ. ಹಾಗೆ ಸೈನ್ಸಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ, ಜುವಾಲಜಿ ಹೀಗೆ ತರಗತಿಗಳನ್ನು ಕವರ್ ಮಾಡುವಂಥ ಸಂಪೂರ್ಣ ಪ್ರಯತ್ನವನ್ನು ಮಾಡ್ತೀವಿ. ಎರಡು ಮೂರು ಎರಡು ಮೂರು ಅಂದರೆ ಸುಮಾರು ಆರು ತರಗತಿಗಳಾಗುತ್ತೆ. ಸುಮಾರು ನಾಲ್ಕರಿಂದ ಆರು ತರಗತಿಗಳು ಆಗುತ್ತೆ. ಕೆಲವರು ಅಂತಾರೆ, ಸರ್ ನಮಗೆ ಫಸ್ಟ್ ಪೇಪರ್ ಬೇಕಾಗಿಲ್ಲ. ಇಲ್ಲ ಸ್ನೇಹಿತರೆ, ಫಸ್ಟ್ ಪೇಪರ್ ಬೇಕಾಗಿಲ್ಲ ಅಂದ್ರೂ ಕೂಡ ಬೇಕಾದರೂ ಕೂಡ ತಮಗೆ ಆರುನೂರ ಐವತ್ತು ರೂಪಾಯಿನ ಫೀಸನ್ನು ತಾವು ಪೇ ಮಾಡಿ ಕ್ಲಾಸ್ಗಳಿಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ತರಗತಿಗಳಿಗೆ ಆಗಲೇ ಈಗಾಗಲೇ ನಾವು ಕೊಡ್ತಾಯಿದ್ದೀವಿ, ಆದರೆ ಅವನ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ತರಗತಿಗಳನ್ನು ಆಲ್ರೆಡಿ ನಿರ್ಮಿಸಲಾಗಿದೆ, ಅವುಗಳನ್ನು ಒಂದನೇ ತಾರೀಕಿಂದ ಅಪ್ಲೋಡ್ ಮಾಡ್ತೀವಿ ಚಾನಲ್ ಮೇಲೆ. ಆದರೆ ಅವುಗಳು ಜನರಲ್ ಪಬ್ಲಿಕ್ಕಿಗೆ ಅಂದರೆ ಪೇ ಗ್ರೂಪ್ನಲ್ಲಿರೋರಿಗೆ ಮಾತ್ರ ಸಿಗಲಿದೆ.
ಹಾಗೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಮತ್ತು ಇಂಗ್ಲೀಷ್ ಟೀಚರ್ಸ್ ಐದುನೂರು ರೂಗಳನ್ನು ಕಟ್ಟಬೇಕು. ಸೋಷಿಯಲ್ ಸೈನ್ಸ್ ತಯಾರಿ ಮಾಡ್ತಾಯಿದ್ರೆ ಐದುನೂರು, ಇಂಗ್ಲೀಷ್ ತಯಾರಿ ಮಾಡ್ತಾಯಿದ್ರೆ ಐದುನೂರು ರೂಗಳನ್ನು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಇವರಿಗೆ first paper, second paper, English ಟೀಚರ್ಸಿಗೆ first paper, second ಪೇಪರಿಗೆ ಅವರು ಐದುನೂರು ರೂಗಳನ್ನು ಕಟ್ಟಬೇಕು. Social science teacher first paper, second paper ಹಾಗೆ ಥರ್ಡ್ ಪೇಪರ್ಗೆ ಐದುನೂರು ರೂಗಳನ್ನು ಕಟ್ಟಬೇಕು. ಹಾಗಾದರೆ ನೋಡಿ, ಆನ್ಲೈನ್ ಕ್ಲಾಸ್ ಪೇಮೆಂಟ್ ಮಾಡೋದಕ್ಕೆ ಯಾವ ಅಕೌಂಟ್ ನಂಬರ್ ಬಳಸಬೇಕು ಅಂತಂದರೆ Chhaya nine one eight two five double zero one zero double one double five three two zero ಒನ್ಗೆ ತಾವು ಏನು ಮಾಡ್ಬೋದು, ಅಕೌಂಟ್ ಪೇ ಅಂದರೆ ಗೂಗಲ್ನಿಂದ ಮಾಡಿ, ಪೇ ಟಿ ಎಮ್ಮಿಂದ ಮಾಡಿ, ಅಕೌಂಟ್ ಟ್ರಾನ್ಸ್ಫರ್ ಮಾಡಿ, ನೆಫ್ಟ್ ಮಾಡಿ. ನೋಡಿ, ಕೆ ನಿಮಗೆ ಇಲ್ಲಿ ಕೆನರಾ ಬ್ಯಾಂಕ್, ತಾವು ಕೆನರಾ ಬ್ಯಾಂಕಲ್ಲಿ ತೀರಾ ತಮ್ಮೂರಲ್ಲಿ ಕೆನರಾ ಬ್ಯಾಂಕ್ ಇದೆ, ಅಲ್ಲಿ ಕರ್ನಾಟಕ ಬ್ಯಾಂಕ್ದು ನೆಫ್ಟ್ ಅಂತ ಕೊ ನೆಫ್ಟ್ ಕಟ್ಟಿ ಅಂತ ಹೇಳಿದರೆ, ನೆಫ್ಟ್ ಕೊಡಿ ಅಂತಂದರೆ ಕೊಡ್ತಾರೆ. ಅಲ್ಲಿ ಈ ಡಿ ಅಕೌಂಟ್ ಡೀಟೇಲ್ಸನ್ನು ತುಂಬಿ ತಾವು ನೆಫ್ಟನ್ನು ಮಾಡ್ಬೋದು. ಅಂದರೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ, ಬೇರೆಯದೇ ಆದಂಥ ಶಾಖಾ ಬ್ಯಾಂಕಿಗೆ ದುಡ್ಡನ್ನು ವರ್ಗಾವಣೆ ಮಾಡೋಕ್ಕೆ ನೆಫ್ಟನ್ನು ಬಳಸ್ತಾರೆ. ಇಲ್ಲ ಕರ್ನಾಟಕ ಬ್ಯಾಂಕಿಗೆ ಹೋಗಿ ಕೂಡ ದುಡ್ಡನ್ನು ಹಾಕ್ಬೋದು, ಅಥವಾ ಆವಾಗ ಗೂಗಲ್ ಪೇ, ಫೋನ್ಪೇ ಯಾವುದ್ರ ಮೂಲಕ ಆದರೂ ಸಂದಾಯ ಮಾಡ್ಬೋದು. ಸಂದಾಯ ಮಾಡಿದ ನಂತರ ನೋಡಿ, PhonePe, Google Pay, online transaction, NEFT payment, bank payment ಯಾವುದ್ರ ಮೂಲಕ ಆದರೂ ಕೂಡ ತಾವು ಪೇ ಟಿ ಎಮ್ಮಿಂದ ಆದರೂ ಕೂಡ ಮಾಡ್ಬೋದು. ಅದರ ಫೋಟೋವನ್ನು ನೋಡಿ double nine double zero one eight four eight double ಟೂಗೆ ಕಳಿಸ್ಕೊಡ್ಬೇಕು. ಬೇರೆ ಸಂಖ್ಯೆಗೆ ಕಳಿಸ್ಕೊಡ್ಬೇಡಿ ಸ್ನೇಹಿತರೆ. ಬೇರೆ ಸಂಖ್ಯೆಗಳು ಅಂತಂದಾಗ ಇಲ್ಲಿ ಬರುತ್ತೆ ನಮ್ಮ ಇನ್ನೊಂದು ಇತರ ನಂಬರ್ಗಳಿಗೆ ನೀವು ಕಳಿಸ್ಕೊಟ್ರೆ ತಮ್ಮ ರಿಜಿಸ್ಟ್ರೇಷನ್ ತೊಂದರೆ ಆಗುತ್ತೆ. ಯಾಕಂದರೆ ಎರಡು ಮೂರು ಫೋನಲ್ಲಿ ಹರಿದಂಚೋಗುತ್ತೆ, ನಮಗೆ ಅನುಕೂಲ ಆಗೋದಿಲ್ಲ. ತರಗತಿಗಳನ್ನ ಗ್ರೂಪ್ ಯಾವ ಮಾಡ್ತೀರಿ ಸರ್ ಅಂದರೆ ಮೂವತ್ತೊಂದನೇ ತಾರೀಕು ದಿನ ನಾನು ನಿಮಗೆ ಎಲ್ಲ ಗ್ರೂಪ್ಗಳನ್ನು ಫಾರ್ಮ್ ಮಾಡಿ ಕೊಡ್ತೇವೆ ಸ್ನೇಹಿತರೆ. ಹಾಗೆಯೇ ನೋಡಿ, ಮತ್ತೇನಪ್ಪ ಅಂತಂದರೆ ಇದು ಸಂಬಂಧಪಟ್ಟಂಗೆ ತಾವು ಹಾಕಬೇಕಾಗಿರೋಂತಹ ವಾಟ್ಸಪ್ಗೆ ಸಂಪರ್ಕಿಸಬೇಕಾದಂಥ ಸಮಸ್ಯೆಗಳೇನಾದರೆ ಅದಕ್ಕೆ double nine double zero one eight four eight double two ಸಂಖ್ಯೆಗೆ ಮಾತ್ರ ಸಂಪರ್ಕಿಸಬೇಕು ಅನ್ನೋದು ಬಹಳನೇ ಮುಖ್ಯ. ಹಾಗೆ ತರಗತಿಗಳು ಯಾವಾಗಿರುತ್ತೆ ಸರ್, ಯಾವಾಗ ನೋಡ್ಬೋದು ತರಗತಿಗಳನ್ನು ಅಂದಾಗ ತರಗತಿಗಳನ್ನು ಸಂಜೆ ಆರರಿಂದ ಹತ್ತರ ಸಮಯದಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ ಸ್ನೇಹಿತರೆ. ತಮಗೆ ಲಿಂಕ್ಗಳನ್ನು ಕೊಡ್ತೇವೆ. ನೋಡಿ, ಯೂಟ್ಯೂಬಲ್ಲಿ ನಾವು you usually WhatsApp ಬಳಸ್ತಿರೋದ್ರಿಂದ ವಾಟ್ಸಾಪ್ ಬಳಸ್ತಿರೋದ್ರಿಂದ ತಮಗೆ ಇಲ್ಲಿ ಇಪ್ಪತ್ತು ಎಮ್ ಬಿಗಿಂತಲೂ ಹೆಚ್ಚಿನ ವಿಡಿಯೋವನ್ನು ನಾವು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಾಟ್ಸಪ್ಪಲ್ಲಿ ಭಾಳ ಸ್ನೇಹಿತರು ಬಯಸಿದ್ರಿಂದ ವಾಟ್ಸಪ್ಪಲ್ಲಿ ಹೆಚ್ಚಿನದಾಗಿ ಟೆಲಿಗ್ರಾಮಲ್ಲೂ ಕೂಡ ಕೊಡ್ತೀವಿ. ಟೆಲಿಗ್ರಾಮಲ್ಲಿರೋರಿಗೆ ಟೆಲಿಗ್ರಾಮಲ್ಲಿ ಒಂದು ಸಪ್ರೇಟ್ ಗ್ರೂಪ್ ಮಾಡ್ತಾಯಿದ್ದೀವಿ. ಇವರಿಗೆ ವಾಟ್ಸಪ್ ಮೇಲೆ ಲಿಂಕ್ಗಳನ್ನ ಕೊಡ್ತೀವಿ. ಆ ಲಿಂಕ್ಗಳನ್ನು ತಾವು ಯಾವುದೇ ಗ್ರೂಪಿಗೆ ಕೂಡ ಶೇರ್ ಮಾಡಬಾರ್ದು. ಶೇರ್ ಮಾಡಿದಾಗ ತಕ್ಷಣ ನೀವು ಗ್ರೂಪಿಂದ ಅಲ್ಲಿ ಬಾಟ್ಗಳನ್ನು ಹಾಕಿದ್ದೀವಿ, ಅದು ರಿಮೂವ್ ಮಾಡುತ್ತೆ ತಮ್ಮನ್ನು.
ರಿಮೂವ್ ಮಾಡಿದ ಮೇಲೆ ತಿರ್ಗಾ ಪೇಮೆಂಟ್ ಕೊಟ್ಟು ಬರಬೇಕಾಗತ್ತೆ, ಅಥವಾ ಮತ್ತೊಂದು ಟೈಮ್ ತಪ್ಪನ್ನು ಮಾಡಿದಾಗ ಎರಡನೇ ಟೈಮ್ ಅದು ಒಳಗಡೆ ಅಕ್ಸೆಪ್ಟ್ ಮಾಡೋದೇ ಇಲ್ಲ. ಹಾಗಾಗಿ ತಾವು ತುಂಬ ಗಮನ ಇಟ್ಕೊಳ್ಳಿ, ಯಾವುದೇ ಪಿ ಡಿ ಎಫ್ ಮಟೀರಿಯಲನ್ನು ಯಾವುದೇ ಲಿಂಕನ್ನು ನೀವು ಶೇರ್ ಮಾಡೋ ಹಾಗಿಲ್ಲ. ಹಾಗಾದರೆ ಸರ್, ಇದು ನಿಮ್ಮ ವಿಡಿಯೋ ಮೆಟೀರಿಯಲ್ಗಳು ನೋಡೋದಕ್ಕೆ ಏನು ಬೇಕು ಅಂತಂದರೆ ತಮ್ಮಲ್ಲಿ ಮೊಬೈಲ್ ಫೋ ಫೋನ್ ಇದ್ದರೆ ಸಾಕೇ ಸಾಕು ಸ್ನೇಹಿತರೆ. Mobile phone, touch screen mobile ಫೋನ್ಗಳಿದ್ದರೆ ತಾವು ಮಾಹಿತಿಯನ್ನು ಪಡಿಬೋದು. ಹಾಗೆ ಪಿ ಡಿ ಎಫ್ ನೋಟ್ಸನ್ನು ಕೂಡ ಡೌನ್ಲೋಡ್ ಮಾಡ್ಬೋದು. ಹಾಗೆಯೇ ವೀಡಿಯೋಸನ್ನು ಕೂಡ ತಾವು ನೋಡ್ಬೋದು. ಹಾಗೆ ಟೆಸ್ಟ್ ಮಟೀರಿಯಲ್ಸ್ನ ಅಟೆಂಡ್ ಮಾಡಿ ಅವತ್ತಿನ ರಿಸಲ್ಟನ್ನ ಅವತ್ತೇ ನೋಡ್ಬೋದು. ವೀಕ್ಲಿ ಟೆಸ್ಟ್ ಕೂಡ ಇರುತ್ತೆ. ಹಾಗಾದರೆ ತರಗತಿಗಳನ್ನ ಜಾಯಿನ್ ಮಾಡಿ ಸ್ನೇಹಿತರೆ. ಸರ್, ಫ್ರೀ ಕ್ಲಾಸಸ್ಗಳ ಗತಿ ಏನು ಅಂತ ನಮ್ಮ ಸ್ನೇಹಿತರು ಕೇಳಿದರೆ ಫ್ರೀ ಕ್ಲಾಸಸ್ ಬರುತ್ತೆ ನೋಡಿ. ಈಗ ಪ್ರತಿದಿನ ಸೈನ್ಸಿಗೆ ಎರಡು ಅಥವಾ ಮೂರು, ಮ್ಯಾಥ್ಸಿಗೆ ಎರಡು ಮೂರು ಇರುತ್ತೆ. ಹಾಗೆ ಇಂಗ್ಲೀಷಿಗೆ ಎರಡು ಮೂರು ಕ್ಲಾಸ್ಗಳನ್ನು ಅಪ್ಲೋಡ್ ಮಾಡ್ತೀವಿ. ಸೋಷಿಯಲ್ ಸೈನ್ಸಿಗೆ ಎರಡು ಮೂರು ಕ್ಲಾಸ್ಗಳನ್ನು, ಹಾಗೆ ಜನರಲ್ ಪ್ಲೇ ಪೇಪರಿಗೂ ಕೂಡ ಎರಡರಿಂದ ಮೂರು ತರಗತಿಗಳನ್ನ ಅಪ್ಲೋಡ್ ಮಾಡ್ತೀವಿ. ಹಾಗೆ ಎರಡೆರಡು ಅಂದ್ಕೊಂಡ್ರು ಎರಡು, ನಾಲ್ಕು, ಆರು, ಎಂಟು, ಹತ್ತು ಲೆಸನ್ಸ್ಗಳನ್ನು ಯೂಟ್ಯೂಬ್ ಮೇಲೆ ಬರೋದಿಲ್ಲ. ಕೇವಲ ಯೂಟ್ಯೂಬ್ ಮೇಲೆ ಜನರಲ್ ಪೇಪರಿಗೆ ಸಂಬಂಧಪಟ್ಟ ಹಾಗೆ ಎರಡರಿಂದ ಮೂರು ಲೆಸನ್ಸ್ಗಳು, ಎಲ್ಲದಕ್ಕೂ ಕಲಿತು ಮೂರು ಲೆಸನ್ಸ್ಗಳು ಯೂಟ್ಯೂಬ್ ಮೇಲೆ ಬರುತ್ತೆ. ಹಾಗಾದರೆ ಇನ್ಕಂಪ್ಲೀಟ್ ಆಗುತ್ತೆ. ತಾವು ಅದಕ್ಕೆ ಸ್ಟ್ರಿಕ್ ಆಗ್ತೀರಂದ್ರೆ ದಯವಿಟ್ಟು ದಯಮಾಡಿ ಸ್ಟಿಕ್ ಆಗ್ಬೋದು, ಇರಲಿ. ಹಾಗೆ ತಮ್ಮ ಆಯ್ಕೆ ಏನಾಗಿರ್ಬೇಕಂದ್ರೆ ತುಂಬ ಅತ್ಯಂತ ಕಡಿಮೆ ದರದಲ್ಲಿ ನೀಡ್ತಾ ಇದ್ದೀವಿ. ಹಾಗಾಗಿ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಪಿ ಸಿ ಎಮ್ ಕ್ಯಾಂಡಿಡೇಟ್ಗಳು ಕಟ್ಟಬೇಕಾದಂಥ ಫೀಸ್ ಆರುನೂರ ಐವತ್ತು, ಹಾಗೆ ಸೋಷಿಯಲ್ ಸೈನ್ಸ್ನವರು ಐದುನೂರುಗಳನ್ನು, ಹಾಗೆ ಇಂಗ್ಲೀಷ್ ಟೀಚರ್ಸು ಕೂಡ ಐದುನೂರುಗಳನ್ನು ಕಟ್ಟಬೇಕು. ಹೌದಲ್ಲ ಸ್ನೇಹಿತರೆ? ಹಾಗೆಯೇ ಒಂದು ಪಕ್ಷ ನಮಗೆ ಎರಡೂ ಕೂಡ ಸೋಷಿಯಲ್ ಮತ್ತು ಇಂಗ್ಲೀಷ್ ಎರಡೂ ಕೂಡ, ಸೋಷಿಯಲ್ ಸೈನ್ಸ್ ಹಾಗೆ ಇಂಗ್ಲೀಷ್ ಎರಡೂ ಕೂಡ ನಮಗೆ ತರಗತಿಗಳು ಬೇಕು ಅಂತ ಬಯಸುವಂಥ ಶಿಕ್ಷಕರು ಅಂದರೆ ಐದುನೂರು ಪ್ಲಸ್ ಐದುನೂರು ಆಗುತ್ತೆ. ಹಾಗಾಗಿ ಅವರು ಏಳ್ನೂರ ಐವತ್ತು ರೂಗಳನ್ನು ಕಟ್ಟಿದರೆ ಸಾಕು ಸ್ನೇಹಿತರೆ. ಅವರಿಗೆ ಎರಡುನೂರ ಐವತ್ತು ರೂಗಳ ಕನ್ಸೆಷನ್ ನೀಡಲಾಗ್ತಾಯಿದೆ. ಯಾರಿಗೆ? ಎಸ್ ಎಸ್ ಮತ್ತು ಇಂಗ್ಲೀಷನ್ನು ತೆಗೆದುಕೊಂಡಿರುವಂಥ ಅಭ್ಯರ್ಥಿಗಳು ಏಳ್ನೂರ ಐವತ್ತು ರೂಗಳನ್ನು ಕಟ್ಟಬೇಕಾಗುತ್ತೆ. ಹಾಗಾದರೆ ಗ್ರೂಪ್ಗಳು ಮೂವತ್ತೊಂದನೇ ತಾರೀಕಿಂದ ಲಭ್ಯ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಾಪಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಫೋನ್ ಥ್ರೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ತೀರಾ ಅನಿವಾರ್ಯ ಆಯಿತು ಅಂದಾಗ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ನಾವು ಮಾಹಿತಿಯನ್ನು ನೀಡ್ತೀವಿ. ನಂತರ ಅದಕ್ಕೆ ನಾವು ಮಾಹಿತಿಯನ್ನು ನೀಡೋದಿಲ್ಲ. ಅಲ್ಲದೆ ವೀಕ್ಲಿ ಮತ್ತು ಪ್ರತಿ ವಾರದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನಾನು ವೀಕ್ಲಿ ತಮ್ಮ ಜೊತೆಗೆ ಚರ್ಚೆಯನ್ನು ಮಾಡ್ತೇನೆ ವಾಟ್ಸಾಪಲ್ಲಿ. ಹಾಗೆಯೇ ಕ್ವಿಜ್ಜನ್ನು ಕೂಡ ಆರಂಭಿಸಬೇಕು ಅಂದ್ಕೊಂಡಿದ್ದೀನಿ. ಕ್ವಿಜ್ ವಾರದಲ್ಲಿ ಕ್ವಿಜ್ ಕ್ಲಾಸ್ಗಳನ್ನು ಕೂಡ ಆರಂಭಿಸ್ತೀವಿ. ಅದಕ್ಕಾಗಿ ಚಾಟ್ ಬಾಕ್ಸು ಓಪನ್ ಆಗುತ್ತೆ. ಆ ಟೈಮ್ನಲ್ಲಿ ಮಾತ್ರ ಚಾಟ್ ಬಾಕ್ಸ್ ಓಪನ್ ಆಗುತ್ತೆ. ನಂತರ ಅಡ್ಮಿನ್ ಓನ್ಲಿ ಗ್ರೂಪ್ ಆಗಿ ಅದು ಕನ್ವರ್ಟ್ ಆಗುತ್ತೆ. ಹಾಗಾದರೆ ರೆಡಿ ಇದ್ದೀರಿ ಸ್ನೇಹಿತರೆ? ತಾವು ರೆಡಿ ಇದ್ದರೆ ಈಗಾಗಲೇ ಆನ್ಲೈನ್ ಪೇಮೆಂಟ್ ಮಾಡಿ ಅದರ ಫೋಟೋ ಕಾಪಿಯನ್ನು double nine double zero one eight four eight double ಟೂಗೆ ಕಳಿಸ್ಕೊಡಿ. ಇಷ್ಟು ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀನಿ. Thank you for watching. Bye bye.